ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವಜನರೇ, ಈ ಉದಯ ಕಾಲದಲ್ಲಿ ಎಫೆಸ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೆಂಟನೇ ವಚನವನ್ನ ನಾವು ಧ್ಯಾನ ಮಾಡೋಣ. ನೀವು ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ನಿಂತು ಅದರ ಅಗಲ, ಉದ್ದ, ಎತ್ತರ, ಆಳ ಎಷ್ಟೆಂಬುದನ್ನು. ಪ್ರೀತಿಯ ದೇವಜನರೇ, ಈ ಎಫೆಸ ಬರೆದ ಪತ್ರಿಕೆಯಲ್ಲಿ ಮೂರನೇ ಅಧ್ಯಾಯದಲ್ಲಿ ಹದಿನೆಂಟನೇ ವಚನದಲ್ಲಿ ಪೌಲನು ಆತನು ದೇವರ ಪ್ರೀತಿಯ ಅಗಲ, ಉದ್ದ, ಎತ್ತರ, ಆಳವನ್ನ ಇಲ್ಲಿ ತಿಳಿಸಿಕೊಡುತ್ತಿದ್ದಾನೆ. ಈ ನಾಲ್ಕು ಅಂಶಗಳನ್ನ ನಾವು ಗಮನಿಸುವಾಗ ಪ್ರಿಯರೇ, ದೇವರ ಪ್ರೀತಿಯ ಅಗಲ ಇದು ಸಾಗರದಷ್ಟು ವಿಶಾಲವಾಗಿರುತ್ತದೆ. ಅದರ ಅಗಲ ಆ ಆಲೋಚನೆಗೂ ಬರುವುದಿಲ್ಲ. ನದಿ ಅಗಲ. ದೇವರು ತೋರಿಸುವ ಪ್ರೀತಿ ಎಂತೆಂದ ಎಂತದಂದ್ರೆ ನಮ್ಮ ದೋಷಾರೋಪ ಪಾಪವನ್ನು ತೆಗೆದು ಹಾಕಿದ್ದಾನೆ. ನಮ್ಮ ಪಾಪವನ್ನು ಪೂರ್ವಕ್ಕೂ ಪಶ್ಚಿಮಕ್ಕೂ ಅಷ್ಟು ದೂರ ಆತನು ತೆಗೆದು ಹಾಕಿದ್ದಾನೆ. ಇವತ್ತು ಪ್ರಿಯರೇ, ದೇವರ ಪ್ರೀತಿ ಅಷ್ಟು ಅಗಲವಾಗಿದೆ ಪ್ರಿಯರೇ. ಆದ ಕಾರಣ ದೇವರ ಪ್ರೀತಿ ಎಷ್ಟು ಅಗಲವಾಗಿದೆ ಎಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳೋಣ. ಎರಡನೇದಾಗಿ ದೇವರ ಪ್ರೀತಿಯ ಉದ್ದವನ್ನ ನೋಡುವಾಗ ಇವತ್ತು ನೋಡುತ್ತೇವೆ, ಯೆರೆಮೀಯನ ಒಂದು ಪ್ರವಾದನೆ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ಮೂರನೇ ವಚನ, ನಾನು ಪ್ರೀತಿಸಿರುವುದು ಶಾಶ್ವತವಾಗಿ ಎಂಬುದಾಗಿ ಕರ್ತನು ಇಲ್ಲಿ ಆತನು ಹೇಳುವುದನ್ನ ನೋಡುತ್ತೇವೆ ಪ್ರಿಯರೇ. ಇವತ್ತು ಪ್ರಿಯರೇ, ಅದಕ್ಕೆ ಯೋಹಾನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನ ಹೇಳುತ್ತದೆ, ಇವತ್ತು ಪ್ರಿಯರೇ, ದೇವಲೋಕದ ಮೇಲೆ ಎಷ್ಟೋ ಪ್ರೀತಿ ನೀಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನೆಂಬುದಾಗಿದೆ. ಇವತ್ತು ಪ್ರಿಯರೇ, ದೇವರ ಪ್ರೀತಿಯ ಉದ್ದವನ್ನು ಇದು ತೋರಿಸುತ್ತದೆ. ಯೇಸು ಕ್ರಿಸ್ತನು ಸಿಲುಬೆಯ ಮೇಲೆ ಪ್ರಾಣವನ್ನು ಕೊಟ್ಟನು. ಇವತ್ತು ಪ್ರಿಯರೇ, ಇವತ್ತು ಆ ನಾವು ಆತನ ಪ್ರೀತಿ ಉದ್ದ ಎಷ್ಟೆಂಬುದಕ್ಕೆ ಇವತ್ತು ಪ್ರಿಯರೇ, ಅಷ್ಟು ದೇವರು ನಮ್ಮನ್ನ ತುಂಬಾ ಪ್ರೀತಿ ಮಾಡಿದ್ದಾನೆ. ಅಂತ ಶಾಶ್ವತ ಪ್ರೇಮ ಅದು ಯೇಸು ಕ್ರಿಸ್ತನದಾಗಿದೆ ಪ್ರಿಯರೇ. ಹಾಲೆಲೂಯ. ಆದ ಕಾರಣ ಪ್ರಿಯ ನೋಡುತ್ತೇವೆ, ಯೇಸು ಸ್ವಾಮಿ ತನ್ನ ಶಿಷ್ಯನ ಕೊನೆವರೆಗೂ ಪ್ರೀತಿ ಮಾಡಿದನು, ತಾತ್ಕಾಲಿಕವಾಗಿ ಅಲ್ಲ. ಇಂದಿಗೂ ಕೂಡ ಕ್ರಿಸ್ತನು ನಮ್ಮನ್ನ ಶಾಶ್ವತವಾಗಿ ಪ್ರೀತಿ ಮಾಡುವ ಆತನಾಗಿದ್ದಾನೆ. ಆತನ ಪ್ರೀತಿ ಎತ್ತರ, ಮೂರನೇದಾಗಿ ಎತ್ತರ ಎತ್ತರ ಭೂಮಿಯಿಂದ ಆಕಾಶದವರೆಗೂ, ದೇವರ ಸನ್ನಿಧಿಯವರೆಗೂ ದೇವರ ಪ್ರೀ ದೇವರು ಪ್ರೀತಿ ಮಾಡಿದ್ದಾನೆ. ಭೂಮಿ ಮಾತ್ರವಲ್ಲ, ಪರಲೋಕಕ್ಕೆ ತೆಗೆದುಕೊಂಡು ಹೋಗುವುದು. ಇವತ್ತು ಪ್ರಿಯ, ಅಷ್ಟು ದೇವರು ನಮ್ಮನ್ನು ಪ್ರೀತಿ ಮಾಡ್ತಾನೆ. ಆತನ ಪ್ರೀತಿ ಅಷ್ಟು ಎತ್ತರವಾಗಿದೆ. ಈ ಲೋಕದಿಂದ ಪರಲೋಕಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರೀತಿ ಅದು ಯೇಸು ಕ್ರಿಸ್ತನ ಪ್ರೀತಿಯಾಗಿದೆ. ಇವತ್ತು ಬಂಧು ಮಿತ್ರರು, ಸ್ನೇಹಿತರು, ತಂದೆ ತಾಯಿ, ಮಕ್ಕಳು, ಹೆಂಡತಿ, ಇವರೆಲ್ಲ ಗಂಡರು, ಇವರೆಲ್ಲ ಪ್ರೀತಿ ಒಂದು ಸೀಮಿತವಾಗಿದೆ. ಆದರೆ ದೇವರ ಪ್ರೀತಿ ಅದು ಅದಕ್ಕೆ ಸೀಮಿತವಿಲ್ಲ. ಅದು ನಮ್ಮನ್ನ ಪರಲೋಕಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರೀತಿ. ಆಮೇಲೆ ಅಷ್ಟು ದೇವರು ಇಲ್ಲೂ ಕೂಡ ಪ್ರೀತಿಸ್ತಾನೆ, ಪರಲೋಕದಲ್ಲೂ ಪ್ರೀತಿಸ್ತಾನೆ. ಆತನ ಪ್ರೀತಿಗೆ ಅಳತೆನೇ ಇಲ್ಲ. ಅದು ಎಷ್ಟು ಅಷ್ಟು ಎತ್ತರವಾಗಿದೆ ಪ್ರೀತಿಯ ದೇವಜನರೇ. ಮತ್ತೆ ಆತನ ಪ್ರೀತಿಯ ಆಳ, ದೇವರು ನಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಅದು ಆಳವಾದ ಪ್ರೀತಿ. ಈ ಪ್ರೀತಿ ಸಿಲುಬೆಯನ್ನು ದೃಷ್ಟಿಸಬೇಕಾಗಿದೆ ಪ್ರಿಯರೇ. ಫಿಲಿಪ್ಪಿ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಐದನೇ ವಚನ, ಯೇಸು ಕ್ರಿಸ್ತ ಇದ್ದಂತ ಮನಸ್ಸು ನಮ್ಮಲ್ಲಿ ಇರ್ಬೇಕೆಂಬುದಕ್ಕೆ. ಯೇಸು ಕ್ರಿಸ್ತ ಎಂತ ಮನಸ್ಸಿತ್ತು? ಪ್ರೀತಿ ಮನಸ್ಸಿತ್ತು ಪ್ರಿಯರೇ. ಆತ ನೋಡುತ್ತೇವೆ, ಆತನು ನಮಗಾಗಿ, ನಿಮಗ, ನನಗಾಗಿ, ನಿನಗಾಗಿ ಪರಲೋಕವನ್ನು ತ್ಯಜಿಸಿ ತನ್ನ ತನ್ನ ಬರಿದು ಮಾಡಿಕೊಂಡು ಆತನ ದಾಸರೂಪವನ್ನು ಧರಿಸಿಕೊಂಡು ಲೋಕಕ್ಕೆ ಬಂದನು. ನನಗಾಗಿ ನಿನಗಾಗಿ ಆ ಸಿಲುಬೆ ಮೇಲೆ ಪ್ರಾಣವನ್ನು ಕೊಟ್ಟನು. ಇವತ್ತು ಆತನ ಮೂರನೇ ಜೀವಂತವಾಗಿ ಎದ್ದು ಬಂದನು. ಆತನು ಇಂದಿಗೂ ಕೂಡ ನಮ್ಮನ್ನ ಪ್ರೀತಿ ಮಾಡುವ ದೇವರಾಗಿದ್ದಾನೆ. ಆದ ಕಾರಣ ಇವತ್ತು ಪ್ರೀತಿ ಪ್ರೀತಿಯ ದೇವಜನರ, ಆತನ ಪ್ರೀತಿ ಎಷ್ಟು ಆಳವಾದದ್ದು. ಅದಕ್ಕೆ ಪ್ರೀತಿ ಅಗಾಪೆ ಎಂಬುದಾಗಿ ನೋಡುತ್ತೇವೆ. ಆ ಪ್ರೀತಿ ತ್ಯಾಗಮಯವಾದದ್ದು, ಶ್ರೇಷ್ಠವಾದದ್ದು. ಈ ಪ್ರೀತಿಯಲ್ಲಿ ನೆಲೆ ಆಗ್ಬೇಕು ನಾವು. ಪೌಲನ ಪೌಲನ ಆಶಯ ಆಶಯ ಏನಂದ್ರೆ, ಈ ಒಂದು ಎಫೆಸ ಜನರು, ಸಭೆ ಜನರು ದೇವರ ಪ್ರೀತಿ, ಅದರ ಅದರ ಅಗಲ, ಅದರ ಉದ್ದ, ಅದರ ಎತ್ತರ, ಆಳ ತಿಳ್ಕೊಳ್ಬೇಕೆಂಬುದಾಗಿ ಆತನ ಆಸೆಯಾಗಿತ್ತು ಪ್ರಿಯರೇ. ಇವತ್ತು ನಾವು ನೋಡುತ್ತೇವೆ, ಆ ಪ್ರೀತಿ ಆ ಕಲ್ವಾರ್ ಸಿಲುಬೆ ಮೇಲೆ ಅದು ನೋಡ ಸಿಲುಬೆ ನಾಲ್ಕು ದಿಕ್ಕುಗಳು ನೋಡುತ್ತೇವೆ. ಆ ನಾಲ್ಕು ದೇವರು ನಮ್ಮನ್ನು ಎಷ್ಟು ಎತ್ತರವಾಗಿ ಪ್ರೀತಿ ಮಾಡಿ, ಎಷ್ಟು ಉದ್ದವಾಗಿ ಪ್ರೀತಿ, ಎಷ್ಟು ಅಗಲ, ಎಷ್ಟು ಉದ್ದ ನಮ್ಮನ್ನು ಪ್ರೀತಿ ಮಾಡಿದೆ ಎಂಬುದಾಗಿ ಆ ಸಿಲುಬೆಯನ್ನು ಕುರಿತು ನೋಡುವಾಗ ಪ್ರಿಯರೇ, ಇವತ್ತು ನಾಲ್ಕು ದಿಕ್ಕುಗಳು ಅವು ನೋಡುತ್ತೇವೆ. ಆ ಎತ್ತರ, ಅಷ್ಟು ಅಗಲ, ಉದ್ದ, ಅಗಲ, ಇದು ಇಂಥ ಪ್ರೀತಿ ಪರಿಣಾಮಕಾರಿಯಾಗಿದೆ. ಆದ ಕಾರಣ ಈ ಪ್ರೀತಿಯ ಒಂದು ಉದ್ದ, ಅಗಲ, ಆಳ, ಎತ್ತರವನ್ನು ತಿಳಿದುಕೊಳ್ಳೋಣ. ದೇವರ ವಾಕ್ಯದ ಮುಖಾಂತರ ಬಲಪಡಿಸಲಿ. ಆಮೇನ್.